ಕೆಲವು ಮನೆಯಲ್ಲಿ ಈಗ ಪ್ರಾಯದವರು ಇರ್ತಾರೆ, ಮಕ್ಳಿರುವುದಿಲ್ಲ, ತರ್ಲಿಕ್ಕೆ ಯಾರು ಜನ ಇರುವುದಿಲ್ಲ.
ಹೌದು.
ಅಂತವರಿಗೆ ಬೇಕಾದ್ರೆ ನಾವು ಮನೆ ಕೊಂಡೊಯ್ದು ಕೊಡೋ ಸರ್ವಿಸ್ ಸಹ ಮಾಡ್ತೇವೆ. ಏನಂತ ಹೇಳಿದ್ರೆ ಜನರಿಗೆ ಏನು ಬೇಕು ಅಂತ ಹೇಳಿ ಅದನ್ನು ತಿಳಿದು ಅದನ್ನು ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಅದು ಜನರಿಗೆ ಖುಷಿ ಆಯ್ತು.
ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಪುತ್ತೂರಿನ ಬೊಳ್ವಾರಲ್ಲಿದ್ದೇನೆ. ಇಲ್ಲಿ ಬೊಳ್ವಾರಲ್ಲಿ ಇವತ್ತು Usha medical ಇನ್ನೊಂದು ಬ್ರಾಂಚ್ ಓಪನ್ ಆಗ್ತಾ ಉಂಟು. ಪುತ್ತೂರಿನ ದರ್ಬೆಯಲ್ಲಿ ಒಂದು ಬ್ರಾಂಚ್ ಉಂಟು, ಹಾಗೇನೆ ಇಲ್ಲಿ ಬೊಳ್ವಾರಲ್ಲಿ ಕೂಡ ಇವತ್ತೊಂದು ಬ್ರಾಂಚ್ ಓಪನ್ ಆಗ್ತಾ ಉಂಟು ಸ್ನೇಹಿತರೆ. ಸೊ ಬೊಳ್ವಾರಲ್ಲಿ ಇರುವಂತಹ ಬ್ರಾಂಚಿಗೆ ಒಂದು ಸರ್ತಿ ವಿಸಿಟ್ ಕೊಟ್ಟು 28 ವರ್ಷಕ್ಕಿಂತಲೂ ಹೆಚ್ಚು ವರ್ಷ ಆಯಿತು ಪುತ್ತೂರಲ್ಲಿ Usha medical ಇರುವಂಥದ್ದು. ಸೊ ಅದರ ಓನರ್ ಜೊತೆ ಮಾತಾಡಿಕೊಂಡು ಆ Usha medical ಅನ್ನು ಒಂದು ಸಲ ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ನಾನು ಗಣೇಶ್ ಭಟ್ ಅಂತೇಳಿ.
ಈ Usha medical ಓನರ್ ನೀವೇನೆ ಸರ್?
ಹೌದು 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 ಹೌದು.
ಎಷ್ಟು ವರ್ಷಗಳಿಂದ ಈ Usha medical ಪುತ್ತೂರಲ್ಲಿ ಉಂಟು ಸರ್?
ಇಲ್ಲಿ ಪುತ್ತೂರಿನಲ್ಲಿ 28 ವರ್ಷ ಆಯಿತು. ಫಸ್ಟ್ ಬ್ರಾಂಚ್ ನಮ್ಮದು ದರ್ಬೆಯಲ್ಲಿ ಶ್ರೀರಾಮಸೌಧದಲ್ಲಿ, ಆಮೇಲೆ ಸೆಕೆಂಡ್ ಬ್ರಾಂಚ್ Panja ದಲ್ಲಿ, ಥರ್ಡ್ ಬ್ರಾಂಚ್ ನಗರದಲ್ಲಿ, ಇದೀಗ ಫೋರ್ತ್ ಬ್ರಾಂಚ್ ಇವತ್ತು ಇನಾಗುರೇಷನ್ ಆಯಿತು. ಹಾಗೆ ಇಲ್ಲಿ ಬೊಳುವಾರು ಆಸ್ಪಾಸಿನ ಜನರಿಗೆ ಉಪಯೋಗ ಆಗುವ ಹಾಗೆ ಇಲ್ಲೊಂದು ಬ್ರಾಂಚ್ ಮಾಡಿದ್ದೇವೆ.
ಅಂದ್ರೆ ಪುತ್ತೂರಲ್ಲಿ 3 ಬ್ರಾಂಚ್ ಉಂಟು, ದರ್ಬೆ, ಬೊಳ್ವಾರ್, ನಗರ.
ಹೌದು ಹೌದು.
ಇನ್ನು ದರ್ಬೆಯಲ್ಲಿ ಎಷ್ಟು ವರ್ಷ ಆಯ್ತು ಸರ್?
ದರ್ಬೆಯಲ್ಲಿ ನಾವು ಇರುವುದು 28 ವರ್ಷ ಆಯಿತು.
28 ವರ್ಷ.
28 ವರ್ಷ.
ನಗರದಲ್ಲಿ ಓಪನ್ ಆಗಿ
ನಗರದಲ್ಲಿ ಓಪನ್ ಆಗಿ ಇತ್ತೀಚೆಗೆ ಇದು 3 ತಿಂಗಳಲ್ಲಿ ಆಯ್ತಷ್ಟೇ, 3 ತಿಂಗಳಾಯ್ತಷ್ಟೇ.
3 ತಿಂಗಳು. ಅಂದ್ರೆ ನಾವು ಈಗ ಈ ಭಾಗದ Puttur Sulya ತಾಲೂಕಿನ ಜನರಿಗೆಲ್ಲರಿಗೂ ಎಲ್ಲಿ ಮೆಡಿಕಲ್ ಅಲ್ಲಿ ಐಟಮ್ ಸಿಗದಿದ್ರು ಕೂಡ Usha medical ಅಲ್ಲಿ ಐಟಮ್ ಸಿಗ್ತದೆ ಅಂತ ಎಲ್ಲರಿಗೂ ಒಂದು ಗೊತ್ತುಂಟು.
ಹೌದು.
ಹಾಗೆ ಜನರು ಸುಲಭವಾಗಿ ನಿಮ್ಮನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಗೆ ಸರ್? ಅಂದ್ರೆ ಫೋನಲ್ಲಿ ತಿಳಿಸಿದ್ರೆ?
ಅಂದ್ರೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ ಮಾಡಿದ್ರು ನನ್ನ ನಂಬರ್ 8762526002 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಮ್ಮಲ್ಲಿರುವ ಅವೈಲಬಿಲಿಟಿ ಯಾವುದೆಲ್ಲ ಉಂಟು ಅದನ್ನು ಹೇಳ್ತೇವೆ.
ಅದೇ.
ಅಥವಾ ಯಾರಾದರೂ ಮನೆಯಿಂದ ಬರಲಿಕ್ಕೆ ಆಗುದಿಲ್ಲ, ಅವರಿಗೆ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ಅವರಿಗೆ ಮನೆಗೆ ಕಳಿಸಿ ಸಹ ಕೊಡ್ತೇವೆ. ಕೆಲವು ಮನೆಯಲ್ಲಿ ಈಗ ಪ್ರಾಯದವರು ಇರ್ತಾರೆ, ಮಕ್ಳಿರುವುದಿಲ್ಲ, ತರ್ಲಿಕ್ಕೆ ಯಾರು ಜನ ಇರುವುದಿಲ್ಲ, ಅಂತವರಿಗೆ ಬೇಕಾದ್ರೆ ನಾವು ಮನೆ ಕೊಂಡೊಯ್ದು ಕೊಡೋ ಸರ್ವಿಸ್ ಸಹ ಮಾಡ್ತೇವೆ.
ಹೌದು.
ಹಾಗೆ
ಅಂದ್ರೆ ಅಡ್ವಾನ್ಸ್ ಏನಾದ್ರು ಆ ಥರ?
ಸದ್ಯಕ್ಕೆ ಅಂಥದ್ದು ಯಾವುದೇ ಈಗ ನಾವು ಫಿಕ್ಸ್ ಮಾಡಲಿಲ್ಲ. ಈಗ ಯಾರಿಗೂ ಕೇಳಿದ್ರು ಕೊಂಡೊಯ್ದು ಕೊಡ್ತಾ ಇದ್ದೇವೆ.
ಅದೇ ಅದೇ ಅದೇ.
ಹಾಗೆ.
ಮತ್ತೆ 28 ವರ್ಷದ ಹಿಂದೆ ಇಲ್ಲಿ ಪುತ್ತೂರಲ್ಲಿ ಹೊಸದಾಗಿ ಸ್ಥಾಪನೆ ಆದ್ದು.
ಹೌದು.
ಆಗ ಪುತ್ತೂರಲ್ಲಿ ಬೇರೆ ಮೆಡಿಕಲ್ ಸಿಕ್ತಾ?
ಆಗ ಪುತ್ತೂರಲ್ಲಿ ಕೇವಲ ಬೆರಳೆಣಿಕೆಯ ಮೆಡಿಕಲ್ ಶಾಪ್ಗಳು ಇತ್ತಷ್ಟೇ.
ಅದೇ.
ಗಣೇಶ್ ಮೆಡಿಕಲ್, ಮಹೇಶ್ ಮೆಡಿಕಲ್, ಆಚೆ ಅಶ್ವಿನಿ ಮೆಡಿಕಲ್ ಅಂಥದ್ದು ಇತ್ತಷ್ಟೇ. ಇಲ್ಲಿ ಶ್ರೀಧರ ಭಟ್ಟ ಅಂಗಡಿ ಅಂತ ಇತ್ತಷ್ಟೇ.
ಬೇರೆ ಯಾವ್ದು ಇರ್ಲಿಲ್ಲ.
ಒಂದು ಮೆಡಿಕಲ್ನಿಂದ ಒಂದು 3-4 ಮೆಡಿಕಲ್ ವರೆಗೆ ಒಂದು ಇಂಪ್ರೂವ್ಮೆಂಟ್ ಆಗಿದೆ, ಜನರೆಲ್ಲರಿಗೂ ಒಂದು ಖುಷಿಯಾಗಿದೆ ಒಂದು.
ಹೌದು ಹೌದು ಹೌದು.
ಅದರ ಒಂದು ಹಿಂದಿನ ಒಂದು ನಿಮ್ಮ ಒಂದು ಪರಿಶ್ರಮ.
ಯಾಕಂದ್ರೆ ಜನರಿಗೆ ಏನು ಬೇಕು ಅಂತ ಹೇಳಿ ಅದನ್ನು ತಿಳಿದು ಅದನ್ನು ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಅದು ಜನರಿಗೆ ಖುಷಿ ಆಯ್ತು. ಅದು ಒಂದು ವೇಳೆ ಅವರಿಗೆ ಹೇಳಿದ್ದು ಇಲ್ಲಿ ಅವರಿಗೆಲ್ಲೂ ಸಿಗ್ಲಿಲ್ಲ ಅಂತೇಳಿ ಆದ್ರೂ ಸಹ ನಮ್ಮಲ್ಲಿ ಬರ್ತಾರೆ. ಒಂದು ವೇಳೆ ಅವತ್ತು ಸಿಗದಿದ್ರು ಮರುದಿವಸ ನಾವು ಅವರಿಗೆ ತಂದು ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದು ತುಂಬಾ ಜನರಿಗೆ ಖುಷಿ ಆಯ್ತು. ಅದು ಹಾಗೆ ಬೆಳೀತಾ ಬಂತು. ಜನರು ನಮ್ಮ ಮೇಲೆ ನಂಬಿಕೆ ಇಡ್ತಾ ಬಂದರು.
ಹೀಗೆ
ಅವರ ಜನರ ನಂಬಿಕೆಯಿಂದಾಗಿ ನಾವು ಈ ಲೆವೆಲ್ಗೆ ಬಂದಿದ್ದೇವೆ ಈಗ.
ಮತ್ತೆ ನಮ್ಮ ಫ್ಯಾಮಿಲಿಯಲ್ಲೂ ಕೂಡ ತುಂಬಾ ಜನ ಇದ್ದಾರೆ, Usha Medical ಅಲ್ಲಿ ಸಿಗ್ತದೆ, ನೀನು ಹೋಗಿ ಅಲ್ಲಿಂದ ತಾ ಅಂತ ಹೇಳ್ತಾ ಇರ್ತಾರೆ. ನಾನು ದರ್ಬೆಗೆ ಬರ್ತಾ ಇದ್ದೆ, ಇವತ್ತಿಲ್ಲಿ ಓಪನ್ ಆಯ್ತಲ್ಲ, ಹಾಗೆ ತುಂಬಾ ಖುಷಿ ಆಯ್ತು ಇಲ್ಲಿ ಓಪನ್ ಅದು ಕೂಡ. ಮತ್ತೆ ಇಲ್ಲಿ ಯಾವುದೆಲ್ಲ ಐಟಮ್ ಉಂಟು ಸರ್?
ಧನ್ಯವಾದ.
ಅಂದ್ರೆ ಮನುಷ್ಯರಿಗೆ ಸಂಬಂಧಪಟ್ಟದ್ದು ಮಾತ್ರ?
ನಮ್ಮಲ್ಲಿ ಈಗ ನೋಡಿ, ಅಲೋಪತಿ ಮೆಡಿಸಿನ್ ಉಂಟು, ಆಯುರ್ವೇದಿಕ್ ಉಂಟು, ವೆಟರ್ನರಿ ಉಂಟು, ಸರ್ಜಿಕಲ್ ಉಂಟು, ಆಮೇಲೆ ಜನರಿಕ್ ಪ್ರಾಡಕ್ಟ್ಸ್ ಉಂಟು, ಎಲ್ಲ ವೆಟರ್ನರಿ ಕೂಡ ಉಂಟು.
ವೆಟರ್ನರಿ ಕೂಡ ಉಂಟು.
ಪಶು ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಆಗುವಂತ ಮೆಡಿಸಿನ್ಸ್ ಉಂಟು.
ಅಂದ್ರೆ ದನಗಳಿಗೆ, ಆಡುಗಳಿಗೆ,
ಹೌದು, ದನ, ಆಡು, ಕೋಳಿ ಅವುಗಳ ಮೆಡಿಸಿನ್ ಸಹ ನಾವು ಇಟ್ಟಿದ್ದೇವೆ ಇಲ್ಲಿ. ಹಾಗೆ
ಅಂದ್ರೆ ಅದಕ್ಕೆಲ್ಲ ಸ್ಪೆಷಲ್ ಆಗಿ ಬೇರೆ ಏನು ಇರ್ತದೆ ಅದರ ಗ್ರೋತ್ ಬರ್ಲಿಕ್ಕೆ ಏನಾದ್ರು ಮೆಡಿಸಿನ್ಸ್?
ಉಂಟು. ಅದರಲ್ಲಿ ಬೇರೆ ಬೇರೆ ಕ್ಯಾಟಗರಿಗಳುಂಟು. ಮೆಡಿಸಿನ್ ಅಂದ ಗ್ರೋತ್ ಬರುವಂಥದ್ದು ಬೇರೆ, ಅದರ ಬಿಸ್ಕೆಟ್ಸ್ ಬೇರೆ, ಫುಡ್ ಬೇರೆ, ಬೇರೆ ಬೇರೆ ವೆರೈಟಿ ಉಂಟು.
ಹಾಗೆ
ಅಂಥದ್ದು ನಾವು ಅವೈಲೇಬಲ್ ಮಾಡ್ತಾ ಇದ್ದೇವೆ.
ಅಂದ್ರೆ ಎಲ್ಲ ತರದ್ದು ಉಂಟು ಅಥವಾ ಕೆಲವು?
ಎಲ್ಲ ಥರದ್ದು ಇಡ್ತಾ, ಎಲ್ಲ ಕಂಪನಿಗಳದ್ದು ಇಡ್ತಾ ಇದ್ದೇವೆ. ಫುಡ್ ಯಾವುದೇ ನಾಯಿಗಳದ್ದಾಗ್ಲಿ ಬೆಕ್ಕಿದ್ದಾಗ್ಲಿ ಫುಡ್ ಎಲ್ಲ ನಾವು ಡೈರೆಕ್ಟ್ ಕೊಡ್ಬೋದು.
ಅದೇ
ನೀವು ಅದಕ್ಕೆ ಯಾವ ಮನುಷ್ಯರಿಗಾಗ್ಲಿ ನಾಯಿಗಳಿಗಾಗ್ಲಿ ಪ್ರಾಣಿಗಳು ಯಾವುದೇ ಪ್ರಾಣಿಗಾಗ್ಲಿ ಮೆಡಿಸಿನ್ ಬೇಕಾದ್ರೆ ನೀವು ವೈದ್ಯರ ಹತ್ರ ಕೇಳಿಯೇ ಆಗ್ಬೇಕು.
ಹೌದು ಹೌದು, ಮೆಡಿಸಿನ್ ಅಲ್ವಾ?
ಯಾಕಂದ್ರೆ ನಮಗೆ ಅದನ್ನು ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಮಗೆ ಅದರ ರೋಗ ಅಂತ ಹೇಳಿ ನಮಗೆ ಗೊತ್ತಿರುವುದಿಲ್ಲ.
ಹೌದು
ಅದು ವೈದ್ಯರೇ ತಿಳಿಸಿ ಆಗ್ಬೇಕಷ್ಟೇ.
ಹೌದು ಹೌದು, ಇಲ್ಲಿ ಫುಡ್ ಸಿಗ್ತದೆ ಬೇಕಾದ್ದು.
ಅದಕ್ಕೆ ಮೆಡಿಸಿನ್ ಅಂತ ಬೇಕು ಅಂತ ಹೇಳುವಂಥದ್ದು ಅವರೇ ಹೇಳ್ಬೇಕಷ್ಟೇ. ಹೌದು, ಅವರ ಸಲಹೆ ಮೇರೆಗೆ ನೀವು ಏನು ಮೆಡಿಸಿನ್ ಕೇಳ್ತೀರಾ ಅದನ್ನು ನಾವು ಕೊಡ್ಬೋದು ಅಷ್ಟೇ.
ಹೌದು, ಇಲ್ಲ ಗ್ರೋತ್ ಬರ್ಲಿಕ್ಕೆ ಕೆಲವೊಂದು ಕ್ಯಾಲ್ಸಿಯಂ ಐಟಮ್ ಇರುವಂತದ್ದು ಫುಡ್ ಕೊಡ್ಬೋದು ಇಲ್ಲಿ.
ನಮ್ಮಷ್ಟಕ್ಕೆ ನಾವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹೌದು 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 ಹೌದು.
ನೀವು ಒಬ್ಬರೇನಾ ಸರ್ ಇದರಲ್ಲಿ ಇರುದಾ ಅಥವಾ ಬೇರೆ ಪಾರ್ಟ್ನರ್ ಇದರಲ್ಲಿ?
ಪಾರ್ಟ್ನರ್ಸ್ ಅಂತೇಳಿ ಯಾರಿಲ್ಲ, ಇದು ನಮ್ಮ ಫ್ಯಾಮಿಲಿ ಬಿಸ್ನೆಸ್.
ಹಾ,
ಪಾರ್ಟ್ನರ್ಸ್ ಅಂದ್ರೆ ನಾನು, ನನ್ನ ಹೆಂಡತಿ, ನನ್ನ ಮಗ, ಇವರೇ ಇರುವಂಥದ್ದು. ಬೇರೆ ಹೊರಗಿನವರೇ ಪಾರ್ಟ್ನರ್ಸ್ ಅಂತೇಳಿ ಇಲ್ಲ.
ಅವರನ್ನು ಕೂಡ ಪರಿಚಯ ಮಾಡ್ಬೋದಾ ಸರ್?
ಹೌದು,
ಟೋಟಲ್ ಇಲ್ಲಿ ಎಷ್ಟು ಜನ ಇದ್ದೀರಿ ಸರ್ ಸ್ಟಾಫ್?
ಇಲ್ಲಿ ಈಗ 8 ಜನ ಇದ್ದಾರೆ.
8 ಜನ.
ಇವರು ನಮ್ಮ ಶ್ರೀಮತಿಯವರು ಅರುಣಾ ಜಿ ಭಟ್ ಅಂತೇಳಿ.
ನಮಸ್ತೆ ಮೇಡಮ್.
ಇವರು ನನ್ನ ಮಗ ಆದಿತ್ಯ ಕಶ್ಯಪ್ ಅಂತೇಳಿ.
ಮಗ ಏನ್ ಮಾಡ್ತಾ ಇದ್ದಾರೆ?
ನಾನೀಗ ಬೆಂಗಳೂರಲ್ಲಿ ಇದ್ದೇನೆ ಜಾಬ್ ಮಾಡ್ಕೊಂಡು.
ಹಾ, ಜಾಬ್ ಮಾಡ್ತಾ.
ನಾನು ಆಕ್ಚುಲಿ ನನ್ನ ಜೀವನ ಜಾಸ್ತಿ ನಾನು ಮನೆಯಿಂದ ಹೊರಗಿದ್ದದ್ದು ಹಾಸ್ಟೆಲ್ ಅಲ್ಲಿ.
ಹಾ ಹಾ ಹಾ,
ಬಟ್ ಮನೆಗೆ ಬಂದಾಗ ನಾನು ಮೆಡಿಕಲ್ಗೆ ಬರ್ತಿದ್ದೆ.
ಬರ್ತೀವಿ. ಅದೇ ಅದೇ.
ಪುತ್ತೂರಿನ ಎಲ್ಲ ಜನರೊಂದು ವಿಶ್ವಾಸ ಕಾಪಾಡಿಕೊಂಡು ಇವತ್ತು ಬಂದಿದ್ದೀರಿ ಸರ್. All the best. ಇದೇ ತರ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇರಲಿ sir.
Thank you, thank you, thank you.
Thank you, thank you.
ನಾವು ಕೂಡ ಎಲ್ಲರೂ ಕೂಡ ಹುಡುಕಿಕೊಂಡು ಬರೋದು Usha Medical ಎಲ್ಲಿ ಉಂಟು ಅಂತ. ಸೊ ಬೊಳ್ಳೂರಲ್ಲಿ ಕೂಡ ಅದು ಒಂದು ಜನರಿಗೆ ಸುಲಭವಾಗಿ ತಲುಪುವ ರೀತಿಯಲ್ಲಿ ಆಗಿದೆ. ಇಲ್ಲಾಂದ್ರೆ ದರ್ಬೆಗೆ ಹೋಗ್ಬೇಕಿತ್ತು.
ಹೌದು
ಈಗ ಈ ಭಾಗದ ಜನರು ಇಲ್ಲಿಗೆ ಬಂದು ಬರ್ತಾರೆ ಇಲ್ಲಿಗೆ.
ಹೌದು.
Thank you madam, thank you sir.
Okay, thank you, thank you.
ಎಲ್ಲಿಂದೆಲ್ಲ ಬರ್ತದೆ ಸರ್ ಐಟಮ್ ಎಲ್ಲ?
ಅದಂದ್ರೆ ಮಂಗಳೂರಿಂದ ಬರ್ತದೆ, ಬೆಂಗಳೂರಿಂದ ಬರ್ತದೆ, ಹುಬ್ಳಿಯಿಂದ ಬರ್ತದೆ, ಬೇರೆ ಬೇರೆ ಕಡೆಯಿಂದ ಬರ್ತದೆ, ಮುಂಬೈಯಿಂದ ಬರ್ತದೆ.
ಅದೇ
ಎಲ್ಲ ನಮಗೆ ಬೇಕಾಗುವಂತ ವಸ್ತುಗಳು ಎಲ್ಲಿ ಅವೈಲೇಬಲ್ ಉಂಟು ನಾವು ಅಲ್ಲಿಂದ ಪರ್ಚೇಸ್ ಮಾಡ್ಬೇಕಾಗ್ತದೆ.
ಅದೇ ಅಂದ್ರೆ ಮೈನ್ ಆಗಿ ಇಲ್ಲಿ ನೀವು ಫ್ಯಾಮಿಲಿಯಾಗಿ ಒಂದು ಫ್ಯಾಮಿಲಿ ಸಪೋರ್ಟ್ ಇದ್ದದ್ದು ಒಂದು ಪ್ಲಸ್ ಪಾಯಿಂಟ್.
ಹಾಗೆ. ಹೌದು. ಈಗ ನಿಮಗೆ ಯಾವುದೇ ಊರಿನಿಂದ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವರಿಗೆ ಅಲ್ಲಿ ಅವರ ನಿಯರೆಸ್ಟ್, ಅವರ ಮನೆಯಲ್ಲಿ ಉಂಟಾದ ನಿಯರೆಸ್ಟ್ ಬ್ರಾಂಚ್ನಿಂದ ನಾವು ಅವರಿಗೆ ಮೆಡಿಸಿನ್ ಬೇಕಾದ್ರೆ ಕಳಿಸ್ತೇವೆ.
ಮೈನ್ ಬ್ರಾಂಚ್ ಇಲ್ಲಿಗೆ ಫೋನ್ ಮಾಡಿದ್ರು ಕೂಡ ಅದೇ ಪಂಜದವರು
ಆ ಮೈನ್ ಬ್ರಾಂಚಿಗೆ ಫೋನ್ ಮಾಡಿದ್ರೆ ಈಗ 87 ಯಾರ ಪಂಜಕ್ಕಾಗಲಿ ನಗರಕ್ಕಾಗಲಿ ಬೊಳುವಾರು ಎಲ್ಲಿ ದರ್ಬೆಗಾಗಲಿ ಅದೇ 8762526002 ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ಯಾವುದೇ ಬ್ರಾಂಚಲ್ಲಿ ಇದ್ರೂ ನಾವು ಅವರಿಗೆ ತಿಳಿಸ್ತೇವೆ.
ಅದೇ ಮೆಡಿಸಿನ್ ಸ್ಟಾಕ್ ಇರೋದಿಲ್ಲ, ತರಿಸ್ಲಿಕ್ಕೆ ಒಂದೆಷ್ಟು ದಿನ ಬೇಕಾದೀತು?
ಹೌದು ಹೌದು ಹೌದು, ಒಂದು ದಿವಸದಲ್ಲಿ ನಾವು ಅವೈಲೇಬಲ್ ಮಾಡ್ತೇವೆ, ಒಂದು ದಿವಸದಲ್ಲಿ.
ಒಂದು ದಿವಸ. ಮೇಡಮ್, ನಾವಲ್ಲಿ ನೋಡ್ತಾ ಇದ್ದೇವೆ ಬಿ ಫಿಟ್ ಅಂತ ಒಂದು, ಅದೆಂತ ಮೇಡಮ್ ಪ್ರಾಡಕ್ಟ್?
ಹೌದು, ಅದು ಎಡಲ್ಟ್ ಡೈಪರ್. ಈ ಮಲಗಿದಲ್ಲೇ ಆದವರಿಗೆ, ಈ ವಾಶ್ರೂಮಿಗೆ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಈ ಎಡಲ್ಟ್ಸ್ಗೆ ಮಲಗಿ ಬೆಡ್ ರಿಡನ್ ಆದವರಿಗೆ, ವಾಶ್ರೂಮಿಗೆಲ್ಲ ಹೋಗ್ಲಿಕ್ಕೆ ಆಗದವರಿಗೆ ಯೂಸ್ ಮಾಡುವಂಥದ್ದು ಪ್ಯಾಡ್.
ಹಾ ಅದೇ ಹಾ ಹೌದು ಅದೇ
ಅದು ಮಕ್ಕಳ ಪ್ಯಾಡಿನಾಗೆ ದೊಡ್ಡವರಿಗೆ ಯೂಸ್ ಮಾಡುದು.
ಅದೇ ಅದೇ
ಅದು ಯೂರಿನ್ ಪಾಸ್ ಮಾಡಿ ಅದು ಮತ್ತೆ ಅದನ್ನು ಡಿಸ್ಕಾರ್ಡ್ ಮಾಡ್ಬೋದು.
ಅದೇ ಅದೇ ಅದೇ.
Use and throw pads. ಹಾಂ,
ಮತ್ತೆ ಅಲ್ಲಿ ಒಳಗೆ ಇನ್ನೊಂದು ಪ್ರಾಡಕ್ಟ್ ನೋಡಿದೆ ಮೇಡಮ್, ಎಗ್ರಿಮಿನ್, ಅದು ಎಂತ ಐಟಮ್?
ಹೌದು. ಎಗ್ರಿಮಿನ್ನ ಅದು ವೆಟರ್ನರಿ ಐಟಮ್. ಅದು ದನಕ್ಕೆ ಪೌಡರ್, ದನಕ್ಕೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಹಾಗೆ.
ಪೌಡರ್. ಹಾ ಅಂದ್ರೆ
ಅದನ್ನು ಒಂದು 30 gram morning, 30 gram evening ಹಿಂಡಿ ಹಾಕುವಾಗ ಕೊಡುವಂಥದ್ದು ದನಗಳಿಗೆ.
ಅದು ಕ್ಯಾಲ್ಸಿಯಂ
ದನಕ್ಕೆ ಅದು ಇದಕ್ಕೆಲ್ಲ ಕ್ಯಾಲ್ಸಿಯಂ ಸಪ್ಲಿಮೆಂಟ್.
ಸಪ್ಲಿಮೆಂಟ್
ಹೌದು, ಡೈಲಿ ಹಾಕ್ಬೋದು.
ಹಾಕ್ಬೋದು.
ಹಾಂ,
ಹಾಲು ಅದರಲ್ಲಿ ಜಾಸ್ತಿ ಆಗ್ತದ?
ಅದು ಹಾಲಿಗೂ ಪ್ರಯೋಜನ ಆಗ್ತದೆ.
ಆಗ್ತದಲ್ಲ.
ಹೌದು, ಸಪ್ಲಿಮೆಂಟ್ ಕೂಡ, ಕ್ಯಾಲ್ಸಿಯಂ ಸಪ್ಲಿಮೆಂಟ್ ವೆಟರ್ನರಿ ಐಟಮ್.
ಸೈಡ್ ಎಫೆಕ್ಟ್ ಎಲ್ಲ ಎಂತ ಇಲ್ಲ ಅದರಲ್ಲಿ ಡೈಲಿ ಹಾಕೋದ್ರಿಂದ?
ಇಲ್ಲ ಇಲ್ಲ, ಹಾಕ್ಬೋದು, ಹಾಕ್ಬೋದು.
ಹಾಕ್
ಹಾಕಿದ್ರೆ ಒಳ್ಳೇದು, ಫ್ಯಾಟ್ ಬರಲಿಕ್ಕೆ ಎಲ್ಲದಕ್ಕೂ ಒಳ್ಳೇದಾಗ್ತದೆ.
ಅದೇ ಫ್ಯಾಟ್ ಬರ್ಲಿಕ್ಕೆಲ್ಲ.
ಆಡುಗಳಿಗೂ ಹಾಕ್ಬೋದು, ಹಾಕ್ಬೋದು.
ಅದು ದೊಡ್ಡ ಬ್ಯಾಗ್ ಇರುತ್ತಾ ಅಥವಾ ಸಣ್ಣ ಪ್ಯಾಕ್ ಏನಾದ್ರು?
ಅದು 1 kg bag ಬರ್ತದೆ, 5 kg ಬರ್ತದೆ, ಮತ್ತೆ 20 kg ಅದು ಹಾಗೆ ಬರ್ತದೆ.
ಅದು 1 kg ಬ್ಯಾಗಿಗೆಲ್ಲ ಹೇಗೆ ಮೇಡಮ್ ಅದರದ್ದು?
1 kgಗೆಲ್ಲ ಅದು 135 ಹಾಗೆ.
135 ಆಯ್ತಾ. ಪುತ್ತೂರಿನ ಬೊಳ್ವಾರಲ್ಲಿ ಎದುರುಗಡೆ ಪ್ರಗತಿ ಆಸ್ಪತ್ರೆ ಉಂಟು, ಎದುರುಗಡೆ ರಿಫ್ರೆಶ್ ಕೆಫೆ ಉಂಟು. ಹಾಗೇನೆ Usha Medical ನ ಹತ್ರ ಇಲ್ಲಿ ಜ್ಯೋತಿಷಿ ಅಗ್ರೋ ಟ್ರೇಡರ್ಸ್ ಶಾಪ್ ಕೂಡ ಉಂಟು ಸ್ನೇಹಿತರೆ. ಇಲ್ಲಿ ನಿಮಗೆ ಕೃಷಿಗೆ ಸಂಬಂಧಪಟ್ಟಂತಹ ಎಲ್ಲ ಮಿಷನ್ಗಳು ಇಲ್ಲಿ ಲಭ್ಯ ಉಂಟು. ಇಲ್ಲಿ ಮೆಡಿಕಲಿಗೆ ಬರುವವರು ಒಂದು ಸರ್ತಿ ಜ್ಯೋತಿಷಿ ಅಗ್ರೋ ಟ್ರೇಡರ್ಸ್ ಈ ಶಾಪಿಗೆ ವಿಸಿಟ್ ಕೊಡಿ ಸ್ನೇಹಿತರೆ. ಓನರ್ ಅವರ ಮಗ ಅರವಿಂದ MK, ದೊಡ್ಡಪ್ಪ ಆಚೆ ಹೋಗಿದ್ದಾರೆ, ಅವರು ಸತೀಶ್ ಅಂತ. ಸೂಪರ್ ದೊಡ್ಡ ಮಿಷನ್ ಕೂಡ ಉಂಟು ಇಲ್ಲಿ.
ಇವರು ನನ್ನ ದೊಡ್ಡಪ್ಪ, ಈ ಜ್ಯೋತಿಷಿ ಅಗ್ರೋ ಟ್ರೇಡರ್ಸ್ ಈ ಶಾಪಿನ ಮಾಲಕರು. ಇವತ್ತಿನ ವಿಡಿಯೋದಲ್ಲಿ ಬೊಳ್ವಾರ್ನಲ್ಲಿ Usha medical ಇನ್ನೊಂದು ಬ್ರಾಂಚ್ ಓಪನ್ ಆಗಿದೆ. ಮೆಡಿಕಲ್ನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೂಡ ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಈ ಮಾಹಿತಿ ಎಲ್ಲರಿಗೂ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.